Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಮುಂಜಾನೆ ಅರಣ್ಯಕಾಂಡ ಪುಸ್ತಕ 23ನೇ ಅಧ್ಯಾಯ 19ನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ದೇವರು ಮನುಷ್ಯರಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನಲ್ಲ. ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ ಎಂಬುದಾಗಿ. ಹೌದು ಪ್ರಿಯರೇ, ಈ ಒಂದು ವಾಕ್ಯದಿಂದ ನಾವು ತಿಳಿದುಕೊಳ್ಳುವುದೇನೆಂತಂದ್ರೆ, ದೇವರು ಮನುಷ್ಯನ ಹಾಗೆ ಎರಡು ಮಾತುಗಳನ್ನು ಆಡುವುದಿಲ್ಲ. ನಾವೇನ್ ಮಾಡ್ತೇವೆ, ಒಂದು ಕ್ಷಣ ಮಾತನಾಡಿದನ್ನ ಮತ್ತೊಂದು ಕ್ಷಣ ಸುಳ್ಳು ಹೇಳಿ ನಾವು ಅದನ್ನ ಬೇರೆ ಮಾಡ್ತೇವೆ. ಆದರೆ ದೇವರು ಒಂದು ಮಾತನ್ನ ಹೇಳುವುದಾದ್ರೆ ಆತನು ಅದನ್ನ ನೆರವೇರಿಸುವ ತನಕ ಆತನು ಮಾತಿನಲ್ಲಿ ನಂಬಿಗಸ್ತನಾಗಿರುವವನಾಗಿದ್ದಾನೆ. ಆ ಕಾರಣದಿಂದ ಪ್ರಿಯರೇ, ಈ ಒಂದು ಮುಂಚಾನೆ ಸಮಯದಲ್ಲಿ ಈ ಒಂದು ವಾಕ್ಯವನ್ನ ಕೇಳುವಾಗ ಮನುಷ್ಯನಂತೆ ಆತನು ಮನಸ್ಸನ್ನ ಬೇರೆ ಮಾಡಿಕೊಳ್ಳುವವನಲ್ಲ. ಮಾತನಾಡಿದ ಮೇಲೆ ಅದನ್ನ ನಡೆಸುವನು, ಮಾತು ಕೊಟ್ಟ ನಂತರ ಆತನ ನೆರವೇರಿಸುವನೆಂಬುದಾಗಿ ಈ ವಾಕ್ಯ ಹೇಳುವಂಥದ್ದಾಗಿದೆ. ಸೊ ದೇವರು ಒಂದು ವೇಳೆ ನಮ್ಮ ಸಂಗಡ ಏನಾದರೂ ವಾಗ್ದಾನಗಳಿಂದ ಮಾತನಾಡಿರುವುದಾದ್ರೆ ಆತನು ಅದನ್ನ ನೆರವೇರಿಸುವವನಾಗಿದ್ದಾನೆ. ಅದನ್ನ ನೆರವೇರಿಸುವ ತನಕ ಆತನು ಮಾತು ತಪ್ಪುವವನಲ್ಲ. ಆದ್ರಿಂದ ಈ ಮುಂಚಾನೆ ದೇವರು ಒಂದು ವೇಳೆ ವಾಕ್ಯಗಳ ಮೂಲಕವಾಗಿ ನಿಮ್ಮ ಸಂಗಡ ಮಾತನಾಡಿರುವುದಾದ್ರೆ ದೇವರು ಅದನ್ನ ನೆರವೇರಿಸುವವನಾಗಿದ್ದಾನೆ. ಯೆಶಾಯನ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯದಲ್ಲಿ ನಾವು ನೋಡುವ ಹಾಗೆ, ಹೇಗೆ ಮಳೆಯು ಹಿಮವು ಭೂಮಿಯಲ್ಲಿ ಸುರಿದು ಅದು ಮೊಳೆತು ಅದು ಹಿಂದಿರುಗಿ ಹೋಗುತ್ತದೋ ಹಾಗೆ ದೇವರು ಕೊಟ್ಟ ಮಾತು ನೆರವೇರದ ಹೊರತು ಅದು ಹಿಂದಿರುಗಿ ಹೋಗುವುದಿಲ್ಲ ಎಂಬುದಾಗಿ ನಾವು ನೋಡುವಂತವರಾಗಿದೆ. ಸೊ ಈ ಮುಂಜಾನೆ ಸಮಯದಲ್ಲಿ ಪ್ರಿಯರೇ, ದೇವರು ವಾಕ್ಯಗಳ ಮೂಲಕ ವಾಗ್ದಾನಗಳ ಮೂಲಕ ನಿಮ್ಮ ಸಂಗಡ ಮಾತನಾಡಿರುವುದಾದರೆ ದೇವರು ಅದನ್ನು ನೆರವೇರಿಸುವವನಾಗಿದ್ದಾನೆ. ಆ ವಾಗ್ದಾನಗಳು ನಿಮ್ಮ ಜೀವಿತದಲ್ಲಿ ಆಶೀರ್ವಾದದಾಯಕವಾದಂಥ ಕಾರ್ಯಗಳನ್ನ ಮಾಡುವಂಥದ್ದಾಗಿದೆ. ಈ ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ನೀನು ಮಾತು ಕೊಟ್ಟ ಮೇಲೆ ನೆರವೇರಿಸುವವನಾಗಿದೆ. ಅಪ್ಪ ಕರ್ತನೆ, ನಿನ್ನ ಮಾತುಗಳು ಎಂದಿಗೂ ಮಾರ್ಪಡುವುದಿಲ್ಲ. ಮನುಷ್ಯನ ಹಾಗೆ ನೀನು ಮನಸ್ಸನ್ನ ಬೇರೆ ಮಾಡಿಕೊಳ್ಳುವವನಲ್ಲ. ನೀನು ಕರ್ತನೆ ಮಾತನಾಡಿದ ಮೇಲೆ ಅದನ್ನು ನೆರವೇರಿಸಿ ನಿನ್ನ ಮಕ್ಕಳನ್ನ ಆಶೀರ್ವದಿಸುವವನಾಗಿದ್ದಿ. ಹೌದು ಕರ್ತನೆ, ಇವೆಲ್ಲ ವರ್ಷದಲ್ಲಿ ಏನೆಲ್ಲ ವಾಗ್ದಾನಗಳನ್ನು ನಮ್ಮ ಸಂಗಡ ಮಾತನಾಡಿದೆಯೋ ಆ ವಾಗ್ದಾನಗಳು ನೆರವೇರುವ ಹಾಗೆ ನೀನು ಸಹಾಯ ಮಾಡಬೇಕು. ಹೌದು ಕರ್ತನೆ, ಯಾರ್ಯಾರು ಈ ವಾಕ್ಯಗಳನ್ನು ಕೇಳಿಸಿಕೊಳ್ತಾ ಇದ್ರು ಅವರ ಜೀವಿತಗಳಲ್ಲಿ ಕರ್ತನೆ ಈ ವಾಗ್ದಾನಗಳು ನೆರವೇರಲಿ. ನೀನು ಮಾತನಾಡಿದ್ದನ್ನು ನೆರವೇರಿಸು, ಅದ್ಭುತಗಳು ನಡೆಯಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you.